ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನ್ಯೂ ಇಯರ್ ರೆಸೊಲ್ಯೂಷನ್ ಬಗ್ಗೆ ಮಾತಾಡ್ತಾ ಇದ್ರು. ಏನೇನೋ ಎಲ್ಲರೂ ತುಂಬ ತುಂಬ ಚೆನ್ನಾಗಿರೋ ಅಂಥದ್ದು ವಿಶಿಷ್ಟವಾದಂತಹ ನ್ಯೂ ಇಯರ್ ರೆಸೊಲ್ಯೂಷನ್ಸ್ಗಳನ್ನು ಇಟ್ಕೊಂಡಿರೋದ್ರ ಬಗ್ಗೆ ಮಾತುಕತೆ ನಡೀತಾ ಇತ್ತು. ಹಾಗೇನೆ ನೀವೇನು ಅಂದ್ಕೊಂಡಿದ್ದೀರಾ ಮೇಡಮ್, ನೀವೇನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ಅಂತ ತಗೊಂಡಿದ್ದೀರಾ ಅಂತ ಕೇಳಿದ್ರು. ಹಾಗಾಗಿ ಅದನ್ನೇ ನಿಮ್ಮ ಜೊತೆಯಲ್ಲಿ ಕೂಡ ಹಂಚ್ಕೊಳ್ಳುವಂತಹ ಒಂದು ಪ್ರಯತ್ನ. ನೋಡಿ, first of all new year resolution ಅನ್ನೋದು, ಎಸ್, ಕ್ಯಾಲೆಂಡರಲ್ಲಿ ಇಸ್ವಿ ಬದಲಾಗ್ತಾ ಇದೆ. ಟ್ವೆಂಟಿ ಟ್ವೆಂಟಿ ಫೋರ್ ಬದಲು ನಾವು ಟ್ವೆಂಟಿ ಟ್ವೆಂಟಿ ಫೈವ್ ಬರಿತಾ ಇದ್ದೀವಿ ಅನ್ನೋದನ್ನು ಬಿಟ್ಟರೆ ನಿಜವಾದ ಹೊಸ ವರ್ಷ ಅನ್ನುವಂಥದ್ದು ಯುಗಾದಿಗೆ ಶುರುವಾಗುವಂಥದ್ದು. ಹಾಗೆ ಅಂತ ನಾನೇನು ಈ ಕ್ಯಾಲೆಂಡರ್ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡುವವರ ವಿರೋಧಿಯೂ ಅಲ್ಲ. ಆದರೆ ಒಳ್ಳೆಯದು, ಏನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ನೀವು ನ್ಯೂ ಇಯರ್ ರಿಸೊಲ್ಯೂಷನನ್ನು ಒಂದು ಮೋಟಿವೇಶನ್ ಅಂತ ತಗೊಳ್ತಾ ಇದ್ದೀರಾ ಅಂತಂದರೆ ವೆರಿ ಗುಡ್, ತುಂಬ ಒಳ್ಳೆಯ ಪ್ರಯತ್ನ. ಯಾಕಂದರೆ ಒಳ್ಳೆ ಕೆಲಸವನ್ನು ಮಾಡೋದಕ್ಕೆ ನೀವು ಮತ್ತೆ ಯುಗಾದಿ ತನಕ ಕಾಯಬೇಕಂತ ಇಲ್ಲ, ಜನವರಿಯಿಂದ ಕೂಡ ಅದನ್ನ ಶುರು ಮಾಡ್ಬೋದು. ಆದರೆ ಈ ನ್ಯೂ ಇಯರ್ ರಿಸೊಲ್ಯೂಷನ್ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಇರಬೇಕು? ಎಷ್ಟೊಂದು ಜನ ಹಾಂ ನಾನು ಡೈಲಿ ಒನ್ ಅವರ್ ಯೋಗ ಮಾಡ್ತೀನಿ, ಅಥವಾ ಡೈಲಿ ನಾನು ಒಂದು ತಾಸು ಯೋಗ ವ್ಯಾಯಾಮ ಮಾಡ್ತೀನಿ, ಇಲ್ಲ ಇನ್ನು ಕೆಲವರು ನಾನು ದಿನಾ ರಾತ್ರಿ ಬೇಗ ಮಲಗ್ತೀನಿ, ಅಥವಾ ಇನ್ನು ಕೆಲವರು ನಾನು ಎವ್ರಿ ಡೇ ಜನವರಿ ಒಂದರಿಂದ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತೀನಿ. ಹೀಗೆ ನಿಮ್ಮ ನಿಮ್ಮ ಅಗತ್ಯಕ್ಕನುಸಾರವಾಗಿ ನೀವು ಒಂದಿಷ್ಟು ರಿಸ್ಟ್ರಿಕ್ಷನ್ಸ್ಗಳನ್ನು ಅಥವಾ ಒಂದು ರೆಸೊಲ್ಯೂಷನ್ಸ್ಗಳನ್ನು ನೀವು ಮಾಡ್ಕೊಂಡಿರ್ಬೋದು. ಆದರೆ ಈಗಾಗಲೇ ನಾವು ಒಂದು ವಾರವನ್ನು ಕಳೆದಿದ್ದೀವಿ. ಈ ರಿಸೊಲ್ಯೂಷನ್ ಇಟ್ಕೊಂಡವರಲ್ಲಿ ಒಂದು ಒಂದು ಎಪ್ಪತ್ತು ಪರ್ಸೆಂಟ್ ಜನ ಸಕ್ಸಸ್ಫುಲಿ ಒನ್ ವೀಕ್ ಕಂಪ್ಲೀಟ್ ಮಾಡಿರ್ತಾರೆ. ಈಗಾಗಲೇ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನ ತಮ್ಮ ರೆಸೊಲ್ಯೂಷನನ್ನು ಬಿಟ್ಟು ಆಗಿರುತ್ತೆ. ಬೇರೆ ಬೇರೆ ಎಕ್ಸ್ಕ್ಯೂಸಸ್ಗಳು, ಬೇರೆ ಬೇರೆ ನೆಪಗಳು ಅವರಿಗೆ ಈಗಾಗಲೇ ಸಿಕ್ಕಿರತ್ತೆ. ಆದರೂ ಇನ್ನೊಂದು ಎಪ್ಪತ್ತು ಪರ್ಸೆಂಟ್ ಜನ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಇನ್ನೂ ಒಂದೆರಡು ವಾರ ಹೋಗ್ತಿದ್ದ ಹಾಗೆ ಆ ಎಪ್ಪತ್ತೈದು ಪರ್ಸೆಂಟಲ್ಲಿ ಮತ್ತೆ ಇನ್ನೊಂದಿಷ್ಟು ಜನ ಡ್ರಾಪ್ಔಟ್ ಆಗ್ತಾ ಬರ್ತಾರೆ. At the end of January ಮೂವತ್ತು ಆಲ್ಮೋಸ್ಟ್ ಎಲ್ಲರದು ನ್ಯೂ ಇಯರ್ ರೆಸೊಲ್ಯೂಷನ್ ಅಲ್ಲಿಗೆ ಮುಗ್ದಿರತ್ತೆ. ಇನ್ನು ಮತ್ತೆ ಅವರಿಗೆ ಎಚ್ಚರ ಆಗೋದು ಮುಂದಿನ ವರ್ಷ ಡಿಸೆಂಬರ್ ಮೂವತ್ತು ಬಂದ ಮೇಲೇ, ಒಬ್ಬ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಾದರೂ ನಾನು ಇದೇನಾದರೂ ಯೋಚನೆ ಮಾಡಲೇಬೇಕು, ನಾನು ಇದನ್ನು ಕಾರ್ಯಗತ ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಆಗತ್ತೆ. ಈ ಒಂದು ನ್ಯೂ ಇಯರ್ ರೆಸೊಲ್ಯೂಷನ್ ಅನ್ನೋದು ಹೇಗಿರಬೇಕು, ನಾವು ಯಾವ ರೀತಿಯಾದ ರೆಸೊಲ್ಯೂಷನನ್ನು ಆಯ್ಕೆ ಮಾಡ್ಕೊಳ್ಬೇಕಂತಂದರೆ, ಮೊಟ್ಟ ಮೊದಲನೇದಾಗಿ ಅದು ತುಂಬ ಈಸಿ ಹಾಗೂ ಎಸೆಸೆಬಲ್ ಆಗಿರಬೇಕು. ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ನಮಗೆ ಪ್ರಾಕ್ಟಿಕಲಿ ಪಾಸಿಬಲ್ ಇರೋ ಥರದ್ದಾಗಿರಬೇಕು. ಉದಾಹರಣೆಗೆ ಹೇಗೆ ಕೆಲವೊಂದು ನೂಡಲ್ ಕಂಪನಿಯವರು ಎರಡು ನಿಮಿಷದಲ್ಲಿ ರೆಡಿ ಆಗತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡು ಮಾರ್ಕೆಟಿಂಗ್ ಮಾಡಿದರು, ತುಂಬ ಅದು ಸಕ್ಸಸ್ಫುಲ್ ಕೂಡ ಆಯಿತು, ತುಂಬಾ ಪಾಪ್ಯುಲರ್ ಕೂಡ ಆಯಿತು.
ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಅದರ ಬಗ್ಗೆ ಅವೇರ್ನೆಸ್ ಬಂದು ಅದು ಎಷ್ಟು ಹಾನಿಕಾರಕ, ಅದರಲ್ಲಿ ಕ್ಯಾನ್ಸರ್ನ ಉಂಟು ಮಾಡುವಂಥ ಅಂಶಗಳಿದ್ದಾವೆ, ಪ್ರಿಸರ್ವೇಟಿವ್ಸ್ ಇದ್ದಾವೆ, ಟೇಸ್ಟಿಂಗ್ ಏಜೆಂಟ್ಸ್ಗಳಿದ್ದಾವೆ, ಅದರಿಂದ ಏನೇನು ಹಾನಿಗಳಾಗ್ತಾ ಇದೆ ಅನ್ನೋದು ಕೂಡ ಜನರಿಗೆ ಅರಿವಾಗ್ತಾ ಬಂತು. ಆದರೂ ಇಷ್ಟೊಂದು ಅರಿವೇ ಅರಿವು ಅದರ ಬಗ್ಗೆ ಇದ್ದರೂ ಕೂಡ ಆ ಒಂದು ಎರಡು ನಿಮಿಷದ ನೂಡಲ್ಸ್ ಅನ್ನುವಂಥದ್ದು ಇಷ್ಟು ಫೇಮಸ್ ಆಗಲಿಕ್ಕೆ ಕಾರಣ ಏನು ಹೇಳಿ? ಅದು ಈಸಿ ಹಾಗೂ ಎಸೆಸೆಬಲ್. ಒಂದನೇದಾಗಿ ತುಂಬ ಕಡಿಮೆ ದರಕ್ಕೆ ಎಲ್ಲರೂ ಅದನ್ನ ಕೊಂಡುಕೊಳ್ಳೋ ಹಾಗಿತ್ತು, ಆ್ಯಂಡ್ ಎರಡನೇದಾಗಿ ಎಲ್ಲರೂ ಅದನ್ನು ತುಂಬ ಈಸಿಲಿ ಮಾಡ್ಕೊಳ್ಳೋ ಥರ ಇತ್ತು. ಹಾಗಾಗಿಯೇ ಅದು ಹಾನಿಕಾರಕ ಅಂತ ಗೊತ್ತಿದ್ರೂ ಸಹ, ಅದರಿಂದ ಸಮಸ್ಯೆ ಆಗಬಹುದು ಅಂತ ಗೊತ್ತಿದ್ರೂ ಸಹ ಇಷ್ಟೊಂದು ಜನಪ್ರಿಯತೆಯನ್ನು ಗಳಿಸಲಿಕ್ಕೆ ಸಾಧ್ಯ ಆಯಿತು. ಹಾಗೆಯೇ ನಮ್ಮ ಒಂದು ನ್ಯೂ ಇಯರ್ ರೆಸೊಲ್ಯೂಷನ್ ಹೇಗಿರಬೇಕಂತಂದರೆ ಅದು ತುಂಬ ಈಸಿಯಾಗಿರಬೇಕು, ಎಸೆಸಿಬಲ್ ಆಗಿರಬೇಕು, ನಿಮಗೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಯಾವುದೇ ಅಡಚಣೆ, ದೊಡ್ಡ ಪ್ರಮಾಣದ ಅಡಚಣೆ ಇಲ್ಲದೇ ಇರುವಂಥದ್ದಾಗಿರಬೇಕು. ಆಲ್ರೆಡಿ ನೀವು ತುಂಬ ಬ್ಯುಸಿ ಇದ್ದೀರಾ, ನಿಮಗೆ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ಕೂಡ ಎತ್ತಿಡೋಕ್ಕಾಗಲ್ಲ, ಅಂಥದ್ರಲ್ಲಿ ಡೈಲಿ ಎರಡು ತಾಸು ನಾನು ಯೋಗ ಮಾಡ್ತೀನಿ ಅನ್ನೋ ರೆಸೊಲ್ಯೂಷನನ್ನು ಇಟ್ಕೊಂಡ್ರೆ ಖಂಡಿತ ಅದು ಕಾರ್ಯರೂಪಕ್ಕೆ ಬರಲ್ಲ. ಕೆಲವೇ ದಿನಗಳಲ್ಲಿ ನೀವು ಅದನ್ನು ಡ್ರಾಪ್ ಔಟ್ ಮಾಡಬೇಕಾಗತ್ತೆ. ಅದ್ರ ಬದಲು ನನಗೆ ಎಷ್ಟು ಕಷ್ಟಪಟ್ಟು ನಾನೊಂದು ಮೂವತ್ತು ನಿಮಿಷ ಫ್ರೀ ಮಾಡ್ಕೊಳ್ಬೋದು ಅಂತ ಇಟ್ಕೊಂಡ್ರೆ, ನೀವು ಪ್ರತಿನಿತ್ಯ ಕನಿಷ್ಠ ಒಂದು ಐದು ನಿಮಿಷ ಪ್ರಾಣಾಯಾಮ ಎವ್ರಿ ಡೇ ಮಾಡ್ತೀನಿ ಅಂತ ಇಟ್ಕೊಳ್ಳಿ. Because ನಿಮಗೆ ಹೊಂದಿಸಿಕೊಳ್ಳಲಿಕ್ಕೆ ಸಾಧ್ಯ ಇರೋದು ಮೂವತ್ತು ನಿಮಿಷ, ಅದರಲ್ಲಿ ನೀವು ಪ್ರಯತ್ನ ಮಾಡ್ತಾ ಇರುವಂಥದ್ದು ಐದು ನಿಮಿಷಕ್ಕಾಗಿ. ಅವಾಗ ಏನಾಗತ್ತೆ, ಅದು ನಿಮಗೆ ಪ್ರಾಕ್ಟಿಕಲಿ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಪಾಸಿಬಿಲಿಟಿ ಜಾಸ್ತಿ ಇದೆ. ಅದನ್ನು ನೀವು ಲಾಂಗ್ ಟರ್ಮಲ್ಲಿ ಫಾಲೋ ಮಾಡ್ಕೊಂಡು ಹೋಗುವ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ. ಹೀಗೆ ನಾನು ಹೇಳುವಂಥ ಕೆಲವೊಂದು ಸಿಂಪಲ್ ಥಿಂಗ್ಸ್ಗಳನ್ನು ನೀವು ನ್ಯೂ ಇಯರ್ ರೆಸೊಲ್ಯೂಷನಿಗೆ ಫಾಲೋ ಮಾಡ್ಬೋದು. ಮೊಟ್ಟ ಮೊದಲನೇದೇನಂತಂದರೆ, ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ನಡುವೆ ಮಲಗದೆ ಇರುವಂಥದ್ದು. ಹೌದು ವಿ, ಯಾಕಂತಂದರೆ ಇದು ತುಂಬ ದೊಡ್ಡ ರಿಸೊಲ್ಯೂಷನ್. ನಾವು ಬೆಳಗ್ಗೆ ಸೂರ್ಯೋದಯ ಆದಮೇಲೆ ಎರಡು ಮೂರು ತಾಸಾದರೂ ಎದ್ದಿರಲ್ಲ. ಇದರಿಂದಾನೇ ಎಷ್ಟೊಂದು ಜನರಲ್ಲಿ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಬರ್ತಾ ಇರೋದು. ನೀವು ಡೈಲಿ ಒನ್ ಅವರ್ ಯೋಗ ಮಾಡ್ತೀನಿ ಅಂತ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎದ್ದು ಯೋಗ ಮಾಡಿದರೆ ನಿಮಗೆ ಆರೋಗ್ಯ ಸಿಗತ್ತೆ ಅನ್ನುವಂಥ ಭ್ರಮೆಯಲ್ಲಿ ಇರಬೇಡಿ. ನೀವು ಬೆಳಗಿನ ಜಾವದಲ್ಲಿ ಸೂರ್ಯ ಉದಿಸ್ತಾ ಇದ್ದಂತೆ ಸೂರ್ಯನ ಒಟ್ಟಿಗೆ ನೀವು ಎದ್ದೇಳಬೇಕು. ಹಾಗೆ ಸಂಜೆ ಸೂರ್ಯಾಸ್ತ ಆಗ್ತಾ ಇದ್ದಂತೆ ಸೂರ್ಯನ ಜೊತೆ ಜೊತೆಯಲ್ಲಿ ನೀವು ಮಲಗುವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸೂರ್ಯೋದಯದ ಜೊತೆಯಲ್ಲಿ ಎದ್ದೇಳುವಂಥದ್ದು ಹಾಗೂ ಸೂರ್ಯಾಸ್ತದ ಜೊತೆಯಲ್ಲಿ ಮಲಗುವಂಥದ್ದು. ಅಗೇನ್ ಇಲ್ಲಿ ಪ್ರಾಕ್ಟಿಕಲಿ ಕಾರ್ಯರೂಪಕ್ಕೆ ತರಲು ಸಾಧ್ಯವಿರುವ ರೀತಿಯಲ್ಲಿ. ಈಗ ನೀವು ರಾತ್ರಿ ಈಗಾಗಲೇ ಹನ್ನೊಂದು, ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆಗೆ ಮಲಗೋರಾಗಿದ್ದರೆ ಒಂದೇ ಸತಿ ಸೂರ್ಯಾಸ್ತದ ನಂತರ ಎಂಟು ಗಂಟೆಗೆ ಮಲಗಕ್ಕಾಗದೇ ಇದ್ದರೂ ಸಹ ಅಟ್ಲೀಸ್ಟ್ ಆ ಎರಡು ಗಂಟೆಗೆ ರಾತ್ರಿ ಮಲಗೋರು ಹನ್ನೆರಡು ಗಂಟೆಗೆ ಅದನ್ನ ಎಳ್ಕೊಂಡು ತರ್ಬೋದು. ಈಗಾಗಲೇ ಹನ್ನೊಂದು ಹನ್ನೆರಡು ಗಂಟೆ ನಂತರ ಮಲಗ್ತೀನಿ ಅನ್ನೋರು ಇನ್ನೊಂದು ಚೂರು ಈ ಕಡೆ ಅದನ್ನ ಎಳೆದು ತರ್ಬೋದು. ಹೀಗೆ ನಿಮ್ಮ ಪ್ರಾಕ್ಟಿಕಲ್ ಲಿಮಿಟೇಷನನ್ನು ಗಮನದಲ್ಲಿಟ್ಕೊಂಡು ನ್ಯೂ ಇಯರ್ ರೆಸೊಲ್ಯೂಷನನ್ನು ಏನು ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ದಿನಚರಿಯನ್ನು ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಜೊತೆಯಲ್ಲಿ ಜೋಡಣೆ ಮಾಡುವಂಥದ್ದು. ಅದು ಮೊಟ್ಟ ಮೊದಲನೆಯ ನ್ಯೂ ಇಯರ್ ರೆಸೊಲ್ಯೂಷನ್ ನಾನು ಮಾಡ್ಕೊಂಡಿದ್ದು. ಎಷ್ಟು ಮಟ್ಟಿಗೆ ಸಾಧ್ಯ ಆಗತ್ತೆ ಗೊತ್ತಿಲ್ಲ, ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಪ್ರಯತ್ನ ಏನಿರುತ್ತೆ, ಸೂರ್ಯಾಸ್ತದೊಟ್ಟಿಗೆ ದಿನವನ್ನು ಮುಗಿಸಬೇಕು, ಸೂರ್ಯೋದಯದ ಜೊತೆಯಲ್ಲಿ ದಿನವನ್ನು ಶುರು ಮಾಡಬೇಕು ಅನ್ನುವಂಥದ್ದು. ಹಾಗೆ ಎರಡನೆಯ ರಿಸೊಲ್ಯೂಷನ್ ಏನಂತಂದರೆ, ನಮ್ಮ ಪ್ರತಿದಿನದ ಆಹಾರ ಪದ್ಧತಿ ಏನಿದೆ, ಆ ಆಹಾರ ಪದ್ಧತಿಯಲ್ಲಿ ನೀರಿನ ಪ್ರಮಾಣ ಇರ್ಬೋದು ಅಥವಾ ಆಹಾರದಲ್ಲಿ ನಾವು ಸೇವನೆ ಮಾಡುವ ಆಹಾರ ಪದಾರ್ಥಗಳಿರ್ಬೋದು, ಸಾಧ್ಯವಾದಷ್ಟು ಮಟ್ಟಿಗೆ ಪರಿಸರದಿಂದ ಸಾವಯವ ರೀತಿಯಿಂದ ಪಡೆದಂತಹ ಆಹಾರ ಪದಾರ್ಥಗಳನ್ನೇ ಬಳಕೆ ಮಾಡ್ತೀನಿ ಅನ್ನುವಂಥದ್ದು. ಇದು ಕೂಡ ಅಷ್ಟೆ. ಈಗ ಇಲ್ಲಿ ಆದರೆ ನಮಗೆ ನಮ್ಮದೇ ಆದ ತರಕಾರಿ ಗಾರ್ಡನ್ ಇದೆ, ತೋಟಗಳಿದ್ದಾವೆ, ನಮಗೆ ಬೇಕಾದದ್ದನ್ನು ನಾವು ಬೆಳ್ಕೊಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಸೌಭಾಗ್ಯ ಇಲ್ಲದೇ ಇದ್ದರೂ ಕೂಡ ನಿಮಗಿರುವಂತಹ ಲಿಮಿಟೇಷನ್ಸ್ಗಳಲ್ಲಿ ಕನಿಷ್ಠ ಪಕ್ಷ ನಿಮ್ಮ ಮನೆಯ ಒಂದು ಪಾಟಲ್ಲಿ ಒಂದು ಕೊತ್ತಂಬರಿ ಗಿಡವನ್ನಾದರೂ ನೀವು ಮಾಡ್ಕೊಳ್ಬೇಕು. ಅಷ್ಟಾದರೆ ಅಷ್ಟು. ಹೇಗೆ ಅಳಿಲು ಸೇವೆ ಅನ್ನುವಂಥದ್ದು ಪ್ರಾಮುಖ್ಯತೆಯನ್ನು ಪಡೆದಿದೆ ರಾಮಾಯಣದಲ್ಲಿ, ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯಕ್ಕಾಗಿ ಯಾವುದಾದರೂ ಒಂದು ಪ್ಲ್ಯಾಂಟನ್ನು ನೀವು ದಿನನಿತ್ಯ ಬಳಕೆ ಮಾಡುವಂತಹ ಯಾವುದಾದರೂ ಒಂದು ದ್ರವ್ಯವನ್ನು ನೀವೇ ಬೆಳೆದುಕೊಂಡು ಆ ಬ ಬೆಳೆದಂತಹ ಆಹಾರವನ್ನೇ ಪ್ರತಿನಿತ್ಯ ಒಂದು ಬಾರಿಯಾದರೂ ಬಳಕೆ ಮಾಡುತ್ತೇನೆ ಅನ್ನುವಂಥದ್ದನ್ನು ಮಾಡ್ಕೋಬೋದು. ಇದರಿಂದಾಗಿ ನಾವು ಪರಿಸರ ಜೊತೆ ಜೊತೆಗೆ ಕನೆಕ್ಟ್ ಕೂಡ ಆದ ಹಾಗಾಗತ್ತೆ. ಅಷ್ಟೇ ಅಲ್ಲದೆ ನಮ್ಮ ಆಹಾರ ಹೆಚ್ಚಿನ ಮಟ್ಟಿಗೆ ಪ್ಯೂರಿಟಿಯತ್ತ, ಪರಿಶುದ್ಧತೆಯತ್ತ ಮುಖ ಮಾಡಿದ ಹಾಗೆ ಆಗತ್ತೆ. ಇನ್ನು ಮೂರನೇದಾಗಿ ನಮ್ಮ ದೇಹ ಮತ್ತು ಮನಸ್ಸಿಗೆ ಕೊಡ್ತಾ ಇರುವಂತಹ ಪ್ರಾಮುಖ್ಯತೆ. ದಿನನಿತ್ಯದ ಕೆಲಸಗಳಲ್ಲಿ, ಜವಾಬ್ದಾರಿಗಳಲ್ಲಿ ನಾವು ಭುಜದ ಮೇಲೆ ಹೊತ್ಕೊಂಡಂತಹ ಕೆಲವೊಂದಿಷ್ಟು ಕಮಿಟ್ಮೆಂಟ್ಗಳು ನಮ್ಮ ದೇಹವನ್ನು ಅಥವಾ ನಮ್ಮ ಮನಸ್ಸನ್ನು ಅತ್ಯಂತ ಜಾಸ್ತಿ ಸ್ಟ್ರೆಸ್ಫುಲ್ ಸ್ಥಿತಿಗೆ ತೆಗೆದುಕೊಂಡು ಹೋಗುವ ಸಾಧ್ಯತೆ ಇರುತ್ತೆ. ಸೊ ಈ ನ್ಯೂ ಇಯರ್ ರೆಸೊಲ್ಯೂಷನ್ನಲ್ಲಿ ಇನ್ನೊಂದು ತುಂಬ simple but most effective resolution ಏನಂತಂದರೆ, ಏನೇ ಆಗಲಿ, ಎಷ್ಟೇ ಕಷ್ಟದ ಪರಿಸ್ಥಿತಿ ಬರಲಿ, ಎಷ್ಟೇ ಒತ್ತಡದ ಪರಿಸ್ಥಿತಿ ಬರಲಿ, at the end of the day ಸಂಜೆ ಮಲಗುವ ಮೊದಲು ನನ್ನ ಈ ದೇಹಕ್ಕೆ, ನನ್ನ ಈ ಮನಸ್ಸಿಗೆ ಕೃತಜ್ಞತೆಯನ್ನು ಅರ್ಪಿಸುವಂಥದ್ದು. Because ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕೆಲಸವನ್ನು ಬೇರೆಯವರು ಇಷ್ಟಪಡಲಿ, ನಮ್ಮ ದೇಹವನ್ನು, ನಮ್ಮ ಮಾತನ್ನು, ನಮ್ಮ ಕೆಲಸವನ್ನು, ನಮ್ಮ ಕಾರ್ಯವೈಖರಿಯನ್ನು ಬೇರೆಯವರು ಇಷ್ಟಪಡಲಿ, ಬೇರೆಯವರಿಂದ ಅಪ್ರಿಷಿಯೇಷನ್ ಸಿಗಲಿ, ಪ್ರಮೋಷನ್ ಸಿಗಲಿ, ಒಂದು ರೆಕಗ್ನಿಷನ್ ಸಿಗಲಿ, ಅಕ್ನಾಲೆಜ್ಮೆಂಟ್ ಸಿಗಲಿ ಅಂತ ನಾವು ಯಾವತ್ತೂ ಕಾಯ್ತಾ ಇರ್ತೇವೆ. ಆದರೆ ನಮ್ಮನ್ನು ನಾವು ಯಾವತ್ತೂ ಕೂಡ ಎಕ್ನಾಲೇಜ್ ಮಾಡ್ಕೊಳ್ಳಲ್ಲ.
ಈ ನನ್ನ ಎಲ್ಲ ಒತ್ತಡದ ಪರಿಸ್ಥಿತಿಯಲ್ಲಿ ಕೂಡ ನನ್ನ ದೇಹ ಯಾವ ರೀತಿಯಲ್ಲಿ ನನಗೆ ಸಪೋರ್ಟ್ ಕೊಡ್ತಾ ಇದೆ, ನನ್ನ ಮನಸ್ಸು ಯಾವ ರೀತಿಯಲ್ಲಿ ತನ್ನ ಸ್ಥಿಮಿತವನ್ನು ಕಳೆದುಕೊಳ್ಳದೆ ನನಗೆ ಸಹಕಾರ ನೀಡ್ತಾ ಇದೆ ಅನ್ನೋದನ್ನು ನಾವು ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಹೊಸ ವರ್ಷದ ರಿಸೊಲ್ಯೂಷನಲ್ಲಿ I want you all to do this. ನೀವೆಲ್ಲರೂ ಕೂಡ ಒಂದು ಪ್ರಾಮುಖ್ಯತೆಯನ್ನು ನೀಡಿ ಮಾಡಲೇಬೇಕಾದಂಥ ಕೆಲಸ ಅಂತಂದರೆ, ಪ್ರತಿದಿನ ರಾತ್ರಿ ಮಲಗುವಾಗ ಈ ದೇಹ, ಈ ಮನಸ್ಸು ಎರಡೂ ಕೂಡ ನನ್ನದಲ್ಲ, ಇದು ನನಗೆ ಈ ಜನ್ಮಕ್ಕೆ ಬಾಡಿಗೆಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಈ ದೇಹವನ್ನಾಗಲಿ ಈ ನನ್ನ ಮನಸ್ಸನ್ನಾಗಲಿ ನೋವಿಸುವ ಅಥವಾ ಇದನ್ನು ಹಾಳು ಮಾಡಿಕೊಳ್ಳುವ ಯಾವುದೇ ಅಧಿಕಾರ ನನಗಿಲ್ಲ ಅನ್ನುವಂಥದ್ದನ್ನು ರಿಮೈಂಡ್ ಮಾಡಿಕೊಳ್ಳುವಂಥದ್ದು ತುಂಬ ಸಿಂಪಲ್ ಕೆಲಸ ಅಂತ ಅನಿಸುತ್ತೆ. ಕೇವಲ ಕೆಲವೇ ಕೆಲವು ನಿಮಿಷಗಳು ಸಾಕು ಇದನ್ನು ನೀವು ನಿಮಗೆ ನೆನಪು ಮಾಡ್ಕೊಳ್ಳೋದಕ್ಕೆ. ಆದರೆ ಇದು ನಿಮ್ಮ ಆರೋಗ್ಯದಲ್ಲಿ ಅಷ್ಟೇ ಅಲ್ಲದೆ ನಿಮ್ಮ ಜೀವನ ಶೈಲಿಯಲ್ಲಿ, ನಿಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವಲ್ಲಿ ಅತ್ಯಂತ ಸಹಕಾರಿಯಾದ ಪ್ರಾಕ್ಟೀಸಲ್ಲಿ ಒಂದು. ಸೊ ಈ ಮೂರು ರಿಸೊಲ್ಯೂಷನ್ಗಳಲ್ಲಿ ನಿಮಗೆ ಯಾವುದು ಕೂಡ ತುಂಬ ಪ್ರಾಕ್ಟಿಕಲಿ ಇಂಪಾಸಿಬಲ್ ಅನಿಸುವಂಥದ್ದಿಲ್ಲ, ತೀರಾನೇ ಪ್ರಾಕ್ಟಿಕಲಿ ಸಾಧ್ಯ ಇರುವಂಥದ್ದು ನಾವು ಮನಸ್ಸು ಮಾಡಿದರೆ. ಸೊ ಇಂತಹ ಸರಳವಾದಂತಹ ಈಸಿ ಆ್ಯಂಡ್ ಅಸೆಸಬಲ್ ಇರುವಂತಹ ರೆಸೊಲ್ಯೂಷನ್ಸನ್ನು ನಾವು ಮಾಡಬೇಕು. And hopefully December twenty twenty five ತನಕ ಕೂಡ ಒಂದು ದಿನವೂ ತಪ್ಪಿಸದೆ ಇದನ್ನು ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈ ರೀತಿ ಆದಾಗ ನಮ್ಮ ನ್ಯೂ ಇಯರ್ ರಿಸೊಲ್ಯೂಷನ್ ಅನ್ನುವಂಥದ್ದು ನಿಜಕ್ಕೂ ಒಂದು ಅರ್ಥವನ್ನು ಪಡ್ಕೊಳ್ಳುತ್ತೆ. ಹಾಗೆ ನಿಜಕ್ಕೂ ಈ ರಿಸೊಲ್ಯೂಷನ್ ಅನ್ನೋದು ನಿಮ್ಮ ಜೀವನವನ್ನು ಬದಲಾವಣೆ ಮಾಡುತ್ತೆ. ಸೊ ಈಗಾಗಲೇ ಯಾರ್ಯಾರು ಏನೇನು ತುಂಬ ದೊಡ್ಡ ಫ್ಯಾನ್ಸಿ ಅನಿಸುವಂಥ ರಿಸೊಲ್ಯೂಷನನ್ನು ಇಟ್ಕೊಂಡಿದ್ರಿ, ಬಟ್ ಫಾಲೋ ಮಾಡೋಕ್ಕಾಗದೆ ಈಗಾಗಲೇ ಡ್ರಾಪ್ ಮಾಡಿದ್ದೀರಾ, don't worry, ಮತ್ತು ಚಾನ್ಸ್ ಇದೆ, ಇನ್ನೊಮ್ಮೆ ವಾಪಸ್ ಸ್ಟಾರ್ಟ್ ಮಾಡಿ. ಬಟ್ ಈ ಸಲ ನೀವು ನಿಮ್ಮ ರಿಸೊಲ್ಯೂಷನ್ಸ್ಗಳನ್ನು ಸಿಂಪಲ್ ಆಗಿ ಇಟ್ಕೊಳ್ಬೇಕು, ಈಸಿ ಆ್ಯಂಡ್ ಅಸೆಸಬಲ್ ಆಗಿ ಇಟ್ಕೊಳ್ಬೇಕು. ನಾನೀಗ ಉದಾಹರಣೆಗಳನ್ನ ಕೊಟ್ಟ ರೀತಿಯಲ್ಲಿ ಹಾಗೆ ಇಟ್ಕೊಂಡು ನಿಮ್ಮ ಒಂದು ಜೀವನದ ಗುಣಮಟ್ಟವನ್ನು ಹೆಚ್ಚಿಸ್ಕೊಳ್ಳಿ. ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನುವಂಥದ್ದು ನಿಮ್ಮೆಲ್ಲರ ಜೀವನದಲ್ಲಿ ಇನ್ನಷ್ಟು ಹೆಚ್ಚಿನ ಖುಷಿ, ಸಂತೋಷ, ಸಮಾಧಾನ, ನೆಮ್ಮದಿ, ಆರೋಗ್ಯ, ಯಶಸ್ಸು, ಸಮೃದ್ಧಿ, ಎಲ್ಲ ರೀತಿಯ ಬೆಸ್ಟ್ ಪಾಸಿಬಲ್ ಥಿಂಗ್ಸನ್ನು ನಿಮಗೆ ನೀಡೋ ರೀತಿಯಲ್ಲಿ ಆಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ಮನೆ ಮನೆಗಳಲ್ಲಿ, ಮನಸ್ಸಿನಲ್ಲಿ ಸದಾಕಾಲ ಸಮಾಧಾನ ಇರಲಿ ಅನ್ನೋದನ್ನು ಆಶಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಹೊಸ ಚಾನಲ್ ಆಗಿರೋದ್ರಿಂದ ಈ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಾಗೂ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.